ತಾಯಿ ಸತ್ಲು ಅಂತ ಹೇಳಿ ಮಗ ಸಾಯ್ತಾನೆ. ಮಂಡ್ಯದಲ್ಲಿ ಇಬ್ರು ಸತ್ತಿದ್ದಾರೆ, ಮೈಕ್ರೋ ಫೈನಾನ್ಸ್ಗೆ ಬಲಿಯಾಗಿದ್ದಾರೆ. ಆದ್ರೆ ಬಿಲ್ ತರ್ತೀವಿ ಅಂತ ಸರ್ಕಾರ ಹೇಳ್ತಿದೆ, ಇರೋ ಕಾಯ್ದೆಯನ್ನೇ ಸರಿಯಾಗಿ ಬಳಕೆ ಮಾಡಿಕೊಳ್ತಾ ಇಲ್ಲ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಮಂಡ್ಯದಲ್ಲಿ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮ ಕೈಗೊಳ್ಳದೆ ಇರೋದಕ್ಕೆ ಮತ್ತೊಂದು ಬಲಿಗೆ ಕಾರಣವಾಯಿತು. ಇದು ಕೇವಲ ಒಂದು ಉದಾಹರಣೆ. ರಾಜ್ಯದಲ್ಲಿ ಇದುವರೆಗೆ ಮೂವತ್ತಕ್ಕೂ ಹೆಚ್ಚು ಜನರು ಬಲಿಯಾಗಿದ್ದಾರೆ. ಬಿಲ್ ತರೋದಕ್ಕಿಂತ ಮುಂಚೆ ಯಾವ ಫೈನಾನ್ಷಿಯರ್ ಅನ್ನ ಸರ್ಕಾರ ಬಂಧಿಸಿದೆ ಸದನಕ್ಕೆ ತಿಳಿಸಿ ಎಂದು ಆರ್ ಅಶೋಕ್ ಸವಾಲ್ ಹಾಕಿದ್ರು. ಬಿಲ್ಗೆ ನಮ್ದೇನು ವಿರೋಧ ಇಲ್ಲ ಅಂತ ಈ ವೇಳೆ ಹೇಳಿದ್ರು.
ಸತ್ಲು ಅಂತೇಳಿ ಬಿಟ್ಟು ನಾನು ಆಚೆ ಬರ್ತೀನಿ ಅಂತ ಅಲ್ಲೂ ಬಿಡಲ್ಲ. ಆ ಪೊಲೀಸರ ಮೇಲೆ ಕ್ರಮ ತಗೊಳ್ಳಿ ಅಂತ ಎಸ್ ಪಿಗೂ ನಾನು ಹೇಳಿದ್ದೀನಿ, ಅವತ್ತೇ ಫೋನ್ ಮಾಡಿ ಹೇಳಿದ್ದೀನಿ. ಅದಾದ್ಮೇಲೆ ಅವ್ರ ತಾಯಿನ ಕರೆದು ಅಲ್ಲೆಲ್ಲ ಅವಮಾನ, ತಾವು ಹೇಳಿದ್ರಿ ಅವಮಾನ ಆಗ್ಬಾರ್ದು ಅಂತ ಈ ವಿಧೇಯಕ ತಂದಿದ್ರಿ ಅಂತ. ಅವಮಾನ ಆದ್ಮೇಲೆ ಮಗನ್ ಗೊತ್ತಾಗ್ತೈತೆ, ಮಗ ಹೋಗಿ ಕೆರೆಯಲ್ಲಿ ಬಿದ್ದ ಸತ್ತೋಗ್ತಾನೆ. ಒಂದೇ ದಿನದಲ್ಲಿ ಇಬ್ರು, ತಾಯಿ ಒಂದಿನ ಸಾಯ್ತಾಳೆ ಸಂಜೆ, ತಾಯಿ ಸತ್ಲು ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತೇಳಿ ಮಗ ಹೋಗಿ ಕೆರೆಯಲ್ಲಿ ಬಿದ್ದೋ ಸತ್ತೋಗ್ತಾನೆ. ಇಬ್ರು ಒಂದೇ ಮಂಡ್ಯದಲ್ಲಿ ನಡೆದಂತ ಘಟನೆ ನಮ್ಮ ಕಣ್ಣು ಮುಂದೆ ಇದೆ. ಅದರಿಂದ ಇವರು ಸಾಮಾನ್ಯ ಜನ, ತಾವು ತಿಳ್ಕೊಂಡಿದ್ರ ಈ ಬಿಲ್ ತಂದ ತಕ್ಷಣ ಏನೋ ದೊಡ್ಡ ಪರಿವರ್ತನೆ ಆಗುತ್ತೆ ಅಂತ. ನನಗೇನೋ ಹಂಗನ್ಸಲ್ಲ. ನೀವು ಬಿಲ್ ತಂದ ಮೇಲೂ ಸತ್ತಿದ್ದಾರೆ, ನೀವು ಬಿಲ್ ತಂದ್ಮೇಲೆ ಆಯ್ತು, ನನ್ನ ನಮ್ಮ ಮಾಹಿತಿ ಪ್ರಕಾರ ಇಬ್ಬರು ಸತ್ತಿದ್ದಾರೆ ಅಂತ ಮಂಡ್ಯದಲ್ಲಿ, ನೀವು ಒಬ್ಬರೇ ಅಂತ ಹೇಳ್ತೀರ. ಬಿಲ್ ತಂದ ಬಿಲ್ ಬಿಲ್ ತರೋದಲ್ಲ ಇಂಪಾರ್ಟೆಂಟ್ ಪಾಟೀಲ್ರೆ, ಹೇಗೆ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ. ಇರೋ ಕಾನೂನಲ್ಲೇ ಬಗ್ ಬಡಿಬೋದಾಯ್ತು ಅವ್ರನ್ನೆಲ್ಲರನ್ನೂ. ಒಬ್ಬರನ್ನ ನೀವು ಇಷ್ಟಾಗಿದೆಯಲ್ಲ, ಈಗ ಬಿಲ್ ಬಂದಿದೆ ಓಕೆ, ನಾವೇನು ವಿರೋಧ ಮಾಡಲ್ಲ ಬಿಲ್ಗೆ, ಬಿಲ್ ಬಂದಿದೆ ಓಕೆ, ನೀವು ಇರೋ ಒಬ್ಬ ಒಬ್ಬ ಈ ತರದಾಗಿದೆಯಲ್ಲ, ಮೂವತ್ತು ಜನ ಸತ್ತಿದಾರಲ್ಲ, ಯಾರನ್ನಾದ್ರೂ ಒಬ್ಬ ಫೈನಾನ್ಸನ್ನ ಜೈಲ್ಗೆ ಹಾಕಿದ್ದೀರಾ? ಪೊಲೀಸ್ ಸ್ಟೇಷನ್ ಅಲ್ಲಿ ಕರೆದು ಕೂತಿರ್ಸಿದ್ದೀರಾ? ಏನೂ ಇಲ್ಲ, ಏನೂ ಆಗಿಲ್ಲ. ಒಬ್ಬರು ಜೈಲ್ಗೆ ಹೋಗಿಲ್ಲ, ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ.
ಸರ್, ನಮ್ ಸರ್ಕಾರಕ್ಕೆ ಕೇಳ್ತಾ ಇದೀರಲ್ಲ ಸರ್, ನಿಮ್ ಸರ್ ಏ ಮಾತಾಡಕ್ಕೆ ಇದಿಲ್ಲ.
ಏನ್ ಅಂದ್ರೆ ಮೆಸೇಜ್ ಏನ್ ಕೊಡ್ತಾ ಇದ್ದೀರಿ ನಾವು? ಸರ್ಕಾರ ಒಂದ್ ಮೆಸೇಜ್ ಅನ್ನ ನಾವು ಕೊಡ್ಬೇಕಾಗಿತ್ತು.
ಆ ಮೆಸೇಜ್ ಅನ್ನ ನಾವು ಕೊಡ್ತಾ ಇಲ್ಲ,
ನೀವ್ಯಾರು ಹೇಳಕ್ಕೆ? ಒಳ್ಳೆ ಚೆನ್ನಾಯ್ತು. ನಮ್ ಸರ್ಕಾರ ಕೇಳ್ತಾ ಇರೋದ್ನ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು ಅಂತ ಕೇಳೋದ್ ತಪ್ಪ?
ಮೆಸೇಜ್ ಅನ್ನ ಕೊಡ್ತಾ ಇಲ್ಲ. ನಾನೇನ್ ಬಿಲ್ಲು ವಿರೋಧ ಮಾಡ್ತಾ ಇಲ್ಲ.
ಏ ಸುರೇಶ್, ಮಾತಾಡಕ್ಕೆ ಇದ್ದೀನಿ
ಯಾಕೆ ನಾನೇನ್ ಬಿಲ್ಲೇನು ವಿರೋಧ ಮಾಡ್ತಾ ಇಲ್ಲ ಡಾಕ್ಟ್ರೇ, ನಾನೇನ್ ಬಿಲ್ಲೇನು ವಿರೋಧ ಮಾಡ್ತಾ ಇಲ್ಲ.
ಅಲ್ಲ, ಅದು ಮಾತಾಡೋದೊಂದ್ ಸ್ವಲ್ಪ ಕಲ್ಸ್ಕೊಡಿ ನಿಮ್ಮ ಸದಸ್ಯಂಗೆ.
ಹಾ, ನಾನು ನನಗೆ ಇರುವಂತದ್ದು ಇದು
ಏ ಮಾತಾಡಕ್ಕೆ ಇದ್ದೀನಿ, ಮಾತಾಡೋದ್ ಕಡಿಮೆ ಮಾಡು. ಏನ್ ಮಾತಾಡಕ್ಕೆ ಇದ್ದೀನಿ? ಏನ್ ನನ್ ಬ- ಒಳ್ಳೆ ನಿನ್ ನಿನ್ ವಿಚಾರದಲ್ಲಿ ಏನ್ ಮಾತಾಡೋದು?
ನೀವ್ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ?
ಏನ್ ಒಂದ್ ಸ್ವಲ್ಪ ಗೌರವಯುತ ಮಾತಾಡೋದ್ ಕಲ್ಸ್ಕೊಳ್ಳಿ ಒಂದ್ ಸ್ವಲ್ಪ ನೀನು.
ಆ ವಿರೋಧ ಪಕ್ಷ ನಾಯಕರು ಮಾತಾಡಕತ್ತಾರ, ಆ ಬಿಲ್ಲಿ ಬೆಂಬಲ ಐತೆ, ಮಾಡಿದ ಕಾಯ್ದೆ ಸರಿ ಐತಿ ಇಲ್ಲ ಅಂತ ಹೇಳಕತ್ತಾರ.
ನಿಮ್ಗೇನ್ ಉರಿ?
ನಾವು ಅದಕ್ಕೆ ಕೊಡ್ತೀವಲ್ಲ, ನಮ್ ಶಾಸಕರು ಕೇಳಬಾರ್ದ?
ಅಶೋಕ್ ಅಣ್ಣಂಗ್ ನನ್ ಪ್ರಶ್ನೆ ಮಾಡ್ತೀನಿ.
ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡಿದ್ರಿ ಅಂತ ಯಾಕೆ ಕೇಳ್ತೀರಾ?
ನಿಮ್ಗೇನ್ ಉರಿ? ನಿಮ್ಗೇನ್ ಉರಿ?
ನಮ್ ಸರ್ಕಾರ ಮಾಡಿದ್ದಾವೆ, ಇಲ್ಲಿ ಕೂತಿದೀವಿ.
ಹೌದು, ನಿಮ್ ಸರ್ಕಾರ ಇರ್ಲ್ವಾ?
ನೀವು ಸರಿಯಾಗಿ
ನಿಮ್ ಸರ್ಕಾರ
ನಿಮ್
ನಡೆಸಿ ಅಂತ
ಇರ್ಲಿಲ್ಲ.
ಸರ್ಕಾರದಾಗ ಏನ್ ಮಾಡ್ತಾ ಇದ್ರಿ ನೀವು?
ಅಧಿಕಾರ ಕೊಟ್ಟವ್ರು ಜನ.
ಅದು ಕೇಳೋದು
ನಿಮ್ಗೆ ಅಧಿಕಾರ ಕೊಟ್ಟಿರೋದು ಏನಕ್ಕೆ?
ಅಲ್ಲಿ ನಿಮ್
ತಪ್ಪ?
ಸರ್ಕಾರದವರೇ
ಒಳ್ಳೆ ಚೆನ್ನಾಯ್ತು.
ಸರ್ಕಾರದಾಗ ಯಾಕೆ ಮಾಡ್ಲಿ ಅಂತ ಕೇಳ್ಬೇಕಲ್ಲ
ಅಲ್ಲ,
ಎಲ್ಲದಕ್ಕೂ
ನಾವು.
ವಿರೋಧ ಪಕ್ಷ ಮಾತಾಡುವ
ಹೇಳ್ದಂಗೆಲ್ಲ ಮಾಡ್ಸಕ್
ಸರ್ಕಾರ ನಡೆಸ್ರಿ.
ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ಬಿಡಕ್ಕಾಗತ್ತ?
ಬಡವ್ರನ್ನ ಹಿಂಸೆ ಹಿಂಸೆ ಕೊಟ್ಟು
ಏ ನೀವ್
ಏನಿದೆ, ನಾನು
ಸಾಯಿಸ್ಬೇಡ್ರಿ.
ಹೇಳ್ದಂಗೆಲ್ಲ ಕೇಳಕ್
ವಿರೋಧವಾಗಿ ಏನೇನು?
ಏನ್ ನೀವ್ ಹೇಳ್ದಂಗೆ ನಾವು ಕೂತ್ಕೊಂಡಿರ್ಬೇಕಾ?
ನಾವ್ ರೆಡಿ ಇಲ್ಲ.
ನೀವು ಮಾತಾಡೋದೆಲ್ಲ ಕೇಳ್ಕೊಂಡಿರ್ಬೇಕಾ?
ನಾನು ಅಶೋಕ್ ಅಣ್ಣಂಗ್ ಮಾತಾಡ್ತಾ ಇದ್ದೀನಿ.
ಒಳ್ಳೆ ಬಿಲ್ ತಂದಾರ, ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ, ಕೂತ್ ಕೇಳಿ, ಏನ್ ತೊಂದ್ರೆ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಆಡಳಿತ ಪಕ್ಷದ ಗೌರವಾನ್ವಿತ ಸದಸ್ಯರು ಬಿಲ್ ಮೇಲೆ ಇದೆಲ್ಲ ಯಾಕೆ ಮಾತಾಡಬೇಕು ಅನ್ನೋದು ಅವರ ಅಭಿಪ್ರಾಯ. ಅಲ್ಲ ಅಲ್ಲ ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇದು ಅನ್ಯಾಯ ಅಂತ. ಏನೇನ್ ಘಟನೆ ಆಗಿದೆ ಅಂತ ಅವರು ಹೇಳಿದ್ರು, ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು. ನಾವೇನ್ ಅವಾಗ ಅಬ್ಜೆಕ್ಷನ್ ಮಾಡಿದ್ರ? ಏನ್ ಮಾಡ್ಲಿಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ.